N P A ನೂತನ ಅಧ್ಯಕ್ಷ ಹಾಗೂ ಸದಸ್ಯರಿಗೆ ಶುಭ ಕೋರಲು ಹರಿದು ಬಂದ ಜನಸಾಗರ. ನೆಲಮಂಗಲ ಯೋಜನಾ ಪ್ರಾಧಿಕಾರದ ನೂತನ ಅಧ್ಯಕ್ಷರಾಗಿ ಎಂ ನಾರಾಯಣಗೌಡ ಇಂದು ಅಧಿಕಾರ ಸ್ವೀಕರಿಸಿದರು. ಬೆಂಗಳೂರು ಹೊರವಲಯ ನೆಲಮಂಗಲ ಯೋಜನೆ ಪ್ರಾಧಿಕಾರಕ್ಕೆ ನೂತನವಾಗಿ ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದ ಎಂ ನಾರಾಯಣಗೌಡರು ಹಾಗೂ ನೂತನ ಸದಸ್ಯರು ಅಪಾರ ಅಭಿಮಾನಿಗಳ ಜೊತೆ ನೆಲಮಂಗಲ ಯೋಜನಾ ಪ್ರಾಧಿಕಾರದ ಕಚೇರಿಯಲ್ಲಿ ಪೂಜೆ ಸಲ್ಲಿಸಿ ಅಧಿಕಾರ ಸ್ವೀಕಾರ ಮಾಡಿದ್ದಾರೆ. ಅಧಿಕಾರ ಸ್ವೀಕರಿಸಿದ ನಂತರ ಮಾಧ್ಯಮದ ಜೊತೆ ಮಾತನಾಡಿದ ನೆಲಮಂಗಲ ಯೋಜನಾ ಪ್ರಾಧಿಕಾರದ ನೂತನ ಅಧ್ಯಕ್ಷರಾದ ನಾರಾಯಣಗೌಡ ಮಾತನಾಡಿ, ನನಗೆ ಈ ಅಧಿಕಾರವನ್ನು ನೀಡಿದ ಎಂಎಲ್ಸಿ ರವಿ ಅವರು ಮತ್ತು ನೆಲಮಂಗಲ ಶಾಸಕರಾದ ಎನ್ ಶ್ರೀನಿವಾಸ್ ಅವರಿಗೆ ತುಂಬು ಹೃದಯದ ಧನ್ಯವಾದಗಳು. ಅವರು ನನ್ನ ಮೇಲೆ ಇಟ್ಟಿರುವ ನಂಬಿಕೆಯನ್ನು ಕಾಪಾಡಿಕೊಳ್ಳುತ್ತೇನೆ. ಸಮಾಜ ಸೇವೆಯೇ ನನ್ನ ಗುರಿ. ಆ ನಿಟ್ಟಿನಲ್ಲಿ ಮುಂದಿನ ದಿನಗಳಲ್ಲಿ ಕೆಲಸ ಮಾಡುತ್ತೇನೆ. ನೆಲಮಂಗಲ ಯೋಜನಾ ಪ್ರಾಧಿಕಾರವನ್ನು ಅಭಿವೃದ್ಧಿಪಡಿಸುತ್ತೇನೆ.
ನಾನು ಇವತ್ತು ಮುಖ್ಯವಾಗಿ ನಮ್ಮ ನೆಚ್ಚಿನ ಶಾಸಕರಾದ ಸೀನಣ್ಣನವರ ಮತ್ತು ನಮ್ಮ ಎಮ್ ಎಲ್ ಸಿ ರವೀಣ್ಣನವರ ಆಶೀರ್ವಾದದಿಂದ ಮತ್ತು ನಮ್ಮ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು, ನಮ್ಮ ಸಂಸದರಾದ ಸುರೇಶ್ ಅಣ್ಣನವರ ಆಶೀರ್ವಾದದಿಂದ ಇವತ್ತು ಯೋಜನಾ ಪಾರ ಯೋಜನಾ ಪ್ರಾಧಿಕಾರದ ಅಧ್ಯಕ್ಷರಾಗಿ ಪದಗ್ರಹಣ ಕಾರ್ಯಕ್ರಮಕ್ಕೆ ನೀವೆಲ್ಲ ಬಂದಿದ್ದೀರಾ. ನಾನು ಇವತ್ತು ಏನು ಹೇಳಕ್ಕೆ ಬಯಸ್ತೀನಿ ಅಂದರೆ, ಇವತ್ತು ನೆಲಮಂಗಲದ ಬಹುತೇಕ ಕೆರೆಗಳಿರ್ಬೋದು, ಮ ನೆಲಮಂಗಲದ ಕಟ್ಟಡಗಳಿರ್ಬೋದು, ಎಲ್ಲ ರೀತಿಯಲ್ಲೂ ಮುಂದಿನ ದಿನಗಳಲ್ಲಿ ಅಭಿವೃದ್ಧಿ ಮಾಡಲು ನಾನು ಪಣ ತೊಟ್ಟಿರುವೆ. ಅದೇ ನಮ್ಮ ಶಾಸಕರ ಆಶೀರ್ವಾದದಿಂದ, ಶಾಸಕರ ಮಾರ್ಗದರ್ಶನದಂತೆ ಮುಂದಿನ ಎಲ್ಲ ಕೆಲಸ ಕಾರ್ಯಗಳು ನಾನು ಮಾಡ್ತೇನೆ ಎಂದು ಹೇಳ್ತೀನಿ. ಹುದ್ದೆ ಅಂದರೆ ಅದಕ್ಕೆ ಮಾಮೂಲಿ ಎಲ್ಲ ಕಾಂಪಿಟೇಷನ್ ಇರ್ತಾರೆ. ಏನು ಅಂತ ಏನು ನಮ್ಮ ನನ್ನ ಒಂದು ಹುದ್ದೆಗೆ ಯಾರು ಅಂತ ಕಾಂಪಿಟೇಷನ್ ಮಾಡಿರಲ್ಲ ಅಂತ ನನ್ನ ಭಾವನೆ.
ನೀವು ಯಾವ ಪಕ್ಷದಿಂದ ಗುರುತಿಸ್ಕೊತಾ ಇದ್ದೀರಿ?
ನಾವು ಕಾಂಗ್ರೆಸ್ ಪಕ್ಷದಿಂದ ಗುರುತಿಸ್ಕೊಂಡಿದ್ದೆ.
ಈಗ ಎನ್ ಡಿ ಎ ಕೂಡ ಅಧ್ಯಕ್ಷರಾಗಿ ಕಾಂಗ್ರೆಸ್ ಪಕ್ಷದಿಂದಲ್ಲ?
ಹೌದು, ಕಾಂಗ್ರೆಸ್ ಪಕ್ಷದಿಂದ.
ನಿಮ್ಮ ಕಾಂಗ್ರೆಸ್ ಪಕ್ಷದಲ್ಲಿ ನಿಮ್ಗೆ ನಿಮ್ಗೆ ಅಧ್ಯಕ್ಷ ಆಗ್ಬೇಕು, ನಿಮ್ಮ ಕಾಂಪಿಟೇಷನ್ ಎಷ್ಟಿತ್ತು ನಿಮ್ಮಲ್ಲೇ?
ಇಲ್ಲ, ಕಾಂಪಿಟೇಷನ್ ಅದು ಸರ್ವೇ ಸಾಮಾನ್ಯ. ಈಗ ಒಂದು ಹುದ್ದೆ ಇದ್ರೆ ನಾನಾಗಬೇಕು ನಾನಾಗಬೇಕು ಅಂತ ಆಸೆ ಇರುತ್ತೆ. ಮುಂದಿನ ದಿನಗಳಲ್ಲಿ ಅದು ಅವಕಾಶ ಅವ್ರಿಗೂ ಸಿಗುತ್ತೆ. ಅಭಿವೃದ್ಧಿ ನಮ್ಮ ಯೋಜನಾ ಪ್ರಾಧಿಕಾರದ ಏನು ನಾರಾಂಶ ಇದೆ ಅದ್ರ ಪ್ರಕಾರ ನಾನು ಅಭಿವೃದ್ಧಿ ಪಡಿಸ್ತೇನೆ.
ಈಗಾಗಲೇ ಯೋಜನಾ ಪ್ರಾಧಿಕಾರದಲ್ಲಿ ಅಭಿವೃದ್ಧಿ ಬಗ್ಗೆ ಕುಂಠಿತಗೊಂಡಿದೆ ಅಂತ ಕೇಳಿದ್ರು ಅಧ್ಯಕ್ಷರು ಯಾವ್ದೋ.
ಇದು ಡೆವಲಪ್ ಇದು ಡೆವಲಪ್ಮೆಂಟ್ ಅಥಾರಿಟಿ ಅಲ್ಲ, ಇದು ಪ್ಲಾನಿಂಗ್ ಅಥಾರಿಟಿ ಓನ್ಲಿ. ಮುಂದಿನ ಪ್ಲಾನಿಂಗ್ ಅಥಾರಿಟಿಯಲ್ಲಿ ಏನೇನು ಕಾರ್ಯಕ್ರಮ ಮಾಡ್ಬೋದು, ಏನೇನು ನಾರಾಂಶ ಇದೆ ನಾನು ಅಧಿಕಾರಿಗಳ ಜೊತೆ ಚರ್ಚಿಸಿ ಮುಂದಿನ ಅಭಿವೃದ್ಧಿ ಕಾರ್ಯಗಳಲ್ಲಿ ಮಾಡ್ತೀನಿ ಅಂತ ಹೇಳ್ತಾ ಇದ್ದೀನಿ.
ಈ ಸಮಯದಲ್ಲಿ ನನಗೆ ಶುಭ ಕೋರಲು ಬಂದಿರುವ ನನ್ನ ಅಭಿಮಾನಿಗಳಿಗೆ, ಹಿತೈಷಿಗಳಿಗೆ, ಕುಟುಂಬದವರಿಗೆ, ಸ್ನೇಹಿತರಿಗೆ ಮತ್ತೊಮ್ಮೆ ಧನ್ಯವಾದ ನೀಡುತ್ತೇನೆಂದು ಸಂತಸ ವ್ಯಕ್ತಪಡಿಸಿದರು.